ಎಷ್ಟೊಂದು ಸುಂದರವಾಗಿ ಸೃಷ್ಟಿಸಿರಬೇಕು ಆ ಸೃಷ್ಟಿಕರ್ತ. ಅಲ್ಲ, ಎತ್ತು ನೋಡಿದ್ರತ್ತ ಗಿರಿ ಕಂದಕಗಳ ಸಾಲು, ಈ ಸಾಲುಗಳ ಮಧ್ಯೆ ಚುಳು ಚುಳು ಎಂದು ಹರಿಯುವ ನೀರಿನ ಮಲಪ್ರಭೆ. ಇಂಥ ಸುಂದರವಾದ ಸ್ಥಳದಲ್ಲಿ ನಾನೇ ಹಾಡ್ತಾ ಇದ್ದೀನಲ್ಲ, ನಾನೇ ಪುಣ್ಯವಂತೆ ಅಂತ ಕಾಣುತ್ತೆ. ಮುझे ಕುಚ್ ಕುಚ್ ಹೋ ಗಯಾ, ಮುझे ಕುಚ್ ಕುಚ್ ವಿಷಯ, ಮುझे ಕುಚ್ ಕುಚ್ ಹೋ ಗಯಾ, ಮುझे ಕುಚ್ ಕುಚ್ ವಿಷಯ, ದಿಲ್ ತೋ ಪಾಗಲ್ ಹೋ ಗಯಾ, ಇದು ವಾಸಿಯಾಗದ ಹುಚ್ಚು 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 ಹುಚ್ಚು.
ಇದು ಯಾವ ವಸಂತ ಕೋಗಿಲೆ, ಅದ್ಯಾವ ಸವಿ ನೆನಪಿಗಾಗಿ ಕೂಗು ಕೂಗು ಎಂದು ಕೂಗುತ್ತಿರಬೇಕು. ಏನಿವಳ ರೂಪ, ಏನಿವಳ ಲಾವಣ್ಯ, ವಯಸ್ಸಿಗೆ ತಕ್ಕಂತ ಕಂಠ. ಈ ಕಂಠಕ್ಕೆ ಅದ್ಯಾವ ಶ್ರೀಕಂಠ ಜೋಡಿಸಿರಬೇಕು ಈ ನಾದಸ್ವರವನ್ನು. ಈ ಸಂಗೀತ ಸ್ವಪ್ನರಾದ ನನಗೆ ವಧುವಾದರೆ ಮಧುಚಂದ್ರನಾಗೆ ಮೆರೆಯುವನು ಈ ನರೇಂದ್ರ. ಓಹೋ, ಇವಳು ದೀಪ, ಇದೊಳ್ಳೆ ಚಾನ್ಸ್. ಹಾ ದೀಪ,
ಯಾರವರು?
ನಾನೇ ಕೋಟ್ಯಾಧೀಶ್ವರ ದಿಟ್ಟ ರಾಜಕಾರಣಿ ಚಂದ್ರೇಗೌಡ್ರೆ ಕೈ ಕಳೆಯ ನರೇಂದ್ರ.
ಅರ್ಥವಾಯ್ತು, ತಾವಿಲ್ಲಿಗೆ ಬಂದ ಕಾರಣ?
ಕಾರಣ ವರ್ಷ ಪೂರ್ತಿ 18 ಕಳೆದರು ಇನ್ನೂ ಕಂಗಾಲೈ ಕೊರುವ ನಿನ್ನ ಕೊರಳಿಗೆ ತಾಳಿಯ ಭಾಗ್ಯ ಕಲ್ಪಿಸಲು ಬಂದೆ.
ಏಯ್, ಆ ಭಾಗ್ಯದ ಚಿಂತೆಗಾಗಿ ನಮ್ಮ ಅಣ್ಣ ಇದ್ದಾನೆ, ತಮಗೆ ಆ ಚಿಂತೆ?
ದೀಪಾ, ನನಗೇಕೆ ಚಿಂತೆ ಎಂದು ಈ ನರೇಂದ್ರನ ತ್ಯಜಿಸಿದರೆ ತಾಳಿ ಎಂಬ ಗೋಳಾಟದ ಚಿಂತೆಯಲ್ಲಿ ಚಿತೆಯಾಗಿ ಹೋಗುವುದು ನಿನ್ನ ಬಾಳು. ರೂಪವತಿಯಾದ ನೀನು ಈ ತಾಪತ್ರದ ತಗಡಿನಂತೆ ಕರಗಿಸಿಕೊಳ್ಳದೆ ಈ ರಸಿಕನ ಜೊತೆಗಾರ್ತಿಯಾದ್ರೆ ಸತಿ ಸ್ಥಾನವನ್ನೇರಿನಲ್ಲಿವೆ ಈ ಜಗದಲ್ಲಿ.
ಮಿಸ್ಟರ್ ನರೇಂದ್ರ, ನಿಮ್ಮ ಭಾಷಣದ ಸ್ಪರ್ಧೆಗೆ ಇಲ್ಲಿ ಯಾವ ವೇದಿಕೆಯೂ ಏರ್ಪಾಟಾಗಿಲ್ಲ. ಸುಮ್ಮನೆ ಬಂದ ದಾರಿಗೆ ಸುಂಕ ಇಲ್ಲ ಎಂದು ಹೊರಟೋಗಿ ಇಲ್ಲಿಂದ.
ದೀಪಾ, ಹೊರಟು ಹೋಗಲು ಬಂದಿಲ್ಲ ದೀಪಾ, ನಿನ್ನೊಂದಿಗೆ ಗಡಸರ್ಪವಾಗಿ ಹೆಡಿಬೆಚ್ಚಿ ಆಟ ಆಡಲು ಬಂದಿರುವೆ. ಪ್ರೇಮ ಎಂಬ ಈ ಯುದ್ಧದಲ್ಲಿ ಸೌಂದರ್ಯವೆಂಬ ರಥವನ್ನೇರಿ ಬಿಲ್ಲಾಳುವೆಂಬ ವರನಾಗಿ ಮಧು ತುಂಬಿದ ಸಿಹಿಜೇನು ಇರಲು ಬಂದಿರುವೆ ದೀಪಾ. ಸುಮ್ಮನೆ ಕಾಳೆಯ ಕಿರಣ ಕಳೆ ಓದದೆ ತೂಗಿಸಿಕೋ ಈ ನರೇಂದ್ರನ ಬಂಗಾರದ ಉಯ್ಯಾಲೆಯನ್ನು.
ಏಯ್, ದೂರ ನಿಂತು ಮಾತಾಡೋ ದುರಾತ್ಮ, ನಿನ್ನಂಥವನ ರಥ ಏರಿ ಓಡಿ ಬರಲು ನಾನೇನೋ ನೀತಿ ಕೆಟ್ಟ ಹೆಣ್ಣಲ್ಲ. ಪಟ್ಟದ ರಾಜನಾಗಿ ಅಟ್ಟಹಾಸದ ನನಗೆ ವಜ್ರದ ಕಿರೀಟ ಹಾಕಿ ತೂಗುವ ರಾಜ ಬೇರೆನೇ ಇದ್ದಾನೆ. ಹೀಗಿರುವಾಗ ನೀನು ತೋರಿಸುವ ಈ ಬಂಗಾರದ ತೂಗುವ ಉಯ್ಯಾಲೆ ಕೇವಲ ನನ್ನ ಹರ್ಕ ಚಪ್ಪಲಿಯ ಸಮಾನ.
ದೀಪಾ, ನನ್ನ ಕಾಮೋದ್ರಕದ ಕೆಂಡದಲ್ಲಿ ನೀ ಬೆಂದೋಗೋದಕ್ಕಿಂತ ಮುಂಚೆ ನಿನ್ನ ಮುಂದಲೆಯ ಕೇಶರಾಶಿಯನ್ನು ಹಿಡಿದೆತ್ತು ಕೆಡವಿ ತೀರಿಸಿಕೊಳ್ಳುವೆ ನನ್ನ ಕಾಮವನ್ನು. ಅದೇ ಪಟ್ಟದ ರಾಜ ಬಂದು ಬಿಡಿಸಿಕೊಳ್ಳುತ್ತಾನೆ, ನೋಡೇ ಬಿಡೋಣ. ಬಾರಾಣಿ ಬಾ.
ಏಯ್ ಮಿಸ್ಟರ್ ನರೇಂದ್ರ, ಈ ಕಾನಕನ ಕಂದಕದಲ್ಲಿ ಹಂದಿಯಾಗಿ ಹಿಂದೆ ಬಂದು ಒಂದು ಹೆಣ್ಣಿನ ಕೈ ಹಿಡಿತಾ ಇದೆಯಲ್ಲ, ನೀನು ಒಬ್ಬ ಗಂಡಸ. ಏಯ್, ನಿನ್ನ ಗಂಡಸರ ಜನ್ಮಕ್ಕಿಷ್ಟು ಬೆಂಕಿ ಹಾಕ ನೋಡು. ಈ ಹಿಂದೆ ದ್ರೌಪದಿಯ ಸೀರೆ ಸೆಳೆದ ದುಶ್ಯಾಸನ ಕತೆ ಏನಾಯ್ತು ಅಂತ ನೆನಪಿಟ್ಟುಕೋ.
ದೀಪಾ, ಅದೆಲ್ಲ ಕೃಷ್ಣ ಕಪಟ ನಾಟಕ ಬೊಗಳಬೇಡ ನನ್ನ ಮುಂದೆ. ಇದು ಕಲಿಯುಗ. ನಿನ್ನಂತ ರೂಪೋತ್ತರ ಶೀಲ ತಿಂದು ಸಿಪ್ಪೆ ತರ ಬಿಸಾಕುವ ಈ ಕುಬೇರನು ಈಗ ಹಣದ ಹೊಳೆಯಲ್ಲಿ ಈಜಾಡಿ ಸ್ತ್ರೀಯರ ಮೋಹದಲ್ಲಿ ಬೆರೆತು ಬೆರಗಾದ ಈ ನರೇಂದ್ರನು ಈಗ ಸುಮ್ಮನೆ ಸಮಯ ಹಾಳು ಮಾಡದೆ ಬಾ ನನ್ನ ಒಳಗೆ.
ಪದೇ ಪದೇ ಅದೇ ಮಾತು ನಮಗೋದ್ರೆ ಈಗಲೇ ಎದ್ದು ಬಂದು ನಿನ್ನ ಎದೆಗೆ ಒದಿತಾರೆ ಈ ಸಮಾಜದ ಜನ.
ಸಮಾಜ ಇದೊಂದು ಮೂರ್ಖ ಸಮಾಜ ದೀಪ, ಇದೊಂದು ಮೂರ್ಖ ಸಮಾಜ. ಈ ನಿನ್ನ ಸಮಾಜದಲ್ಲಿ ಎಂತೆಂತ ಗರತಿಯರು ಮರೆಮಾಚಿಕೊಳ್ಳುತ್ತಿದ್ದಾರೆ ಗೊತ್ತಾ? ಗಂಡನ ಗರಡದ ಜನಂದು ಗಂಡನೆದುರು ಗರತಿಯ ಮುಸುಕು ಹಾಕಿ ಗಂಡನಿಲ್ಲದ ಸಮಯದಲ್ಲಿ ಮಿಂಡನ ಜೊತೆ ಸಂಸಾರ ಮಾಡುವ ನಾಲಾಯಕ ಹೆಣ್ಣುಗಳಿಷ್ಟಿಲ್ಲ ಈ ನಿನ್ನ ಸಮಾಜದಲ್ಲಿ. ಗಂಡನ ಜೊತೆ ರತಿ ಕ್ರೀಡೆಯಾಡಿ ಮನೆ ತುಂಬ ಮಕ್ಕಳು ಮಾಡಿ ಅದೇ ಮಕ್ಕಳನ್ನು ಬಿಟ್ಟು ಮತ್ತೊಬ್ಬನ ಜೊತೆ ಓಡಿ ಹೋಗುವ ಬೇವರ್ಸಿ ಹೆಣ್ಣುಗಳಿಷ್ಟೆಲ್ಲ ಈ ನಿನ್ನ ಸಮಾಜದಲ್ಲಿ. ಮನೆ ತುಂಬಾ ಹಣ, ಆಸ್ತಿ, ಒಡವೆ ಎಲ್ಲ ಇದ್ದರೂ ಹಣಕ್ಕೋಸ್ಕರ ತಮ್ಮ ಶೀಲವನ್ನೇ ಮಾರಿಕೊಳ್ಳುವ ಹಲ್ಕಟ್ ಹೆಣ್ಣುಗಳಿಷ್ಟಿಲ್ಲ ಈ ನಿನ್ನ ಸಮಾಜದಲ್ಲಿ. ಅಂದಾಗ ಯಾವ ಮೂಲೆಯಿಂದ ಬಂದು ಓದುತ್ತಾರೆ ಈ ನಿನ್ನ ಸಮಾಜದ ಜನ?
ಏಯ್, ನೀವೇನು ಗಂಡಸರುಗಳೇನು ಸಾಚಗಳು ಅಂತ ತಿದ್ಕೊಂಡಿದ್ದೀರಾ? ಮನೆಯಲ್ಲಿ ಮುದ್ದಾದ ಹೆಂಡತಿ ಇದ್ರು ನನಗಿನ್ನೂ ಮಕ್ಕಳಾಗಿಲ್ಲ ಅಂತ ಹೇಳಿ ಮತ್ತೊಂದು ಹೆಣ್ಣನ್ನು ಪ್ರೀತಿಸಿ ಅವಳ ಅಂಗಸುಖವನ್ನು ಬಯಸಿ ದೂರ ಹಾಕ್ತಾ ಇದ್ದೀರಲ್ಲ, ನೀನೆಂತ ನಾಲ್ಕು ಗಂಡಸು? ಅಷ್ಟಕ್ಕೂ ಒಂದು ಹೆಣ್ಣಿನ ಬಗ್ಗೆ ಎಷ್ಟೊಂದು ಕೇವಲವಾಗಿ ಮಾತನಾಡ್ತೀಯಲ್ಲ, ನಿನ್ನ ಹೆತ್ತ ತಾಯಿಯ ರಕ್ತ ಜಾರ್ತದ ರಕ್ತ ಆಗಿರ್ಬೇಕು.
ಏ ದೀಪ,
ಮಾತುಗಳು ಬರೋದು ಸ್ವಾಭಾವಿಕ. ಸಾಕು ನಿಲ್ಸೋ ನಿನ್ನ ಮಾತನ್ನ.
ಜಾರತನದ ರಕ್ತದಲ್ಲಿ ಜಾಲಾಡಿಸುವ ಹೆಣ್ಣೆ, ಮೋಹ ತುಂಬಿದ ನಿನ್ನ ಕೆನ್ನೆಯ ಮೇಲೆ ಕೈಯಾಡಿಸಿ ತೀರಿಸಿಕೊಳ್ಳುವೆ ನನ್ನ ಕಾಮವನ್ನು.
ಲೇ ಮನೆ ಮೂರ್ಖ ನರೇಂದ್ರ, ಕೈ ಬಿಡಲೇ ಬಡ ಹುಡುಗಿನ.
ನನ್ನಿ ಪ್ರೇಮ ಯುದ್ಧದಲ್ಲಿ ಬುದ್ಧಿಗೇಡಿಯಾಗಿ ಬಂದ ನೀನ್ಯಾವನೋ?
ಇಂಥ ಅನಾಥ ಹೆಣ್ಣು ಮಕ್ಕಳಿಂದ ನಿಮ್ಮ ಕಾಮ ದೃಷ್ಟಿಟ್ಟಿರುವ ನಿಮ್ಮಂತ ಕುನ್ನಿಗಳನ್ನು ಒದ್ದು ಬುದ್ಧಿ ಕಲಿಸಲು ಬಂದಿರುವ ಕಲಿಯುಗದ ಬಲಿಭೀಮ.
ಲೇ ಬಲಭೀಮ,
ಇವನು ಬರೀ ಬಲಭೀಮನಲ್ಲ, ನಿಮ್ಮಂತ ಕೀಚಕರ ರಕ್ತ ಕುಡಿಯಲು ಬಂದ ಕಲಿಯುಗದ ಬಲಿಭೀಮ.
ಕಲಿಯುಗದ ಭೀಮ, ಈ ಕಲ್ಕಿ ಅವತಾರದ ಕಾನೂನನ್ನೇ ಅರಿಯದ ನೀನೊಬ್ಬ ಹಳಮಾರಿ ಸೋಮ. ಭೀಮ, ಈ ನರೇಂದ್ರ ಯಾರೆಂದು ಗೊತ್ತಿದ್ದು ಎದುರಾದರೆ ಈ ಮಣ್ಣಲ್ಲಿ ಬೆರೆತು ಹೋಗುವೆ, ಎಚ್ಚರ.
ಅದನ್ನೆಲ್ಲ ಅರ್ಥಿಕೊಂಡು ನಿನ್ನೊಡನೆ ಹೋರಾಡಲು ಬಂದಿರುವೆ ಪುರುಷ ಸಿಂಹನಾಗಿ. ಲೇ ನರೇಂದ್ರ, ನಾನ್ಯಾರೆಂದು ಅರ್ಥ ಮಾಡಿಕೊಳ್ಳದೆ ವ್ಯರ್ಥ. ಮರ್ಯಾದೆಯಾಗಿ ಅವಳನ್ನು ಕೈ ಬಿಟ್ಟು ಇಲ್ಲಿಂದ ಹೊರಟು ಹೋಗು.
ಲೇ ಭೀಮ್ಯ, ಪಲ್ಲಿದ ಬಿಲ್ಲಾಳಾಗಿ ಬೆಳೆದು ನಿಂತಿರುವ ಈ ಮಲ್ಲನೊಡನೆ ನೀ ಮಲ್ಲ ಯುದ್ಧಕ್ಕೆ ಬಂದರೆ ನಿನ್ನ ಸಲ್ಲಡಿಗೆ ಬಿಡಲಾರ ಈ ಛಲಗಾರ. ಕಾಮಿನಿ ಕಾಂಚನದ ಮಂಚವೇರಿ ಕುಳಿತಿರುವ ನನಗೆ ನೀ ಎದುರಾದರೆ ಆರಗದ ಬಾನಂಚನ ಕೊಂಚದಿಂದ ನಿನ್ನನ್ನು ಇಂಚಿಂಚಾಗಿ ಕತ್ತರಿಸಬೇಕಾಗುತ್ತದೆ, ಎಚ್ಚರ.
ಲೇ ನರೇಂದ್ರ, ಈ ಭೀಮ ಗರ್ತಿ ಗಂಗಮ್ಮನ ಎದೆಹಾಲ ಕುಡಿದ ಬೆಳೆದ ಬಲಗೈ ಭೀಮ ನಾನು. ಲೇ ನೀನಾಗಲೇ ಅದು ನಿಮ್ಮಪ್ಪನಿಂದಲೂ ಸಾಧ್ಯವಿಲ್ಲ.
ಕುಸ್ತಿಯ ಕಣ. ಆ ತಾಕತ್ತು ನಿನ್ನಲ್ಲಿದ್ದರೆ ನಿನ್ನ ತಂಗಿಯ ಶೀಲ ಕೆಡಿಸಿ ಶವ ತಂದು ಮನೆ ಎದುರು ಬಿಸಾಕಿದ್ರಲ್ಲ, ಅವಾಗೆಲ್ಲೋಗಿತ್ತೋ ನಿನ್ನ ಗಂಡಸ್ತನ.
ಲೇ ನರೇಂದ್ರ, ಚಿಕ್ಕವನಿದ್ದಾಗ ಮರೆತು ನನ್ನ ತಂಗಿಯ ನೆನಪು ತೆಗೆದು ಪುಟಿದ ಬಿಸಿ ಬಿಟ್ಟಲ್ಲ ನನ್ನ ತಂಗಿಯ ಸೇವೆ ಮಾಡಿದ ವ್ಯಕ್ತಿ ಯಾರೆಂದು ಗೊತ್ತಾದರೆ ಈಗಲೋಗಿ ಅವನನ್ನು ರುಂಡ ಕಡಿಯುತ್ತೀನಿ, ಎಚ್ಚರ.
ಲೇ ಭೀಮ್ಯಾ, ಯಾಕೆ ಸೇಡು ಸೇಡು ಅಂತ ಸಾಹಿತ್ಯ ಹುಚ್ಚ? ಸುಮ್ಮನೆ ಇವಳನ್ನು ನನಗೊಪ್ಪಿಸಿ ಬಚಾವಾಗಿಲ್ಲಿಂದ.
ಲೇ ನರೇಂದ್ರ, ತೋಳನ ಕೈಯಲ್ಲಿ ಕುರಿಸಿ ಕುರಿಸಿ ಹೋಗುವಂತ ರಣೇಡಿ ನಾನಲ್ಲ. ನಿಮ್ಮಂತ ರಣೇಡಿಗಳನ್ನು ಮೆಟ್ಟಿ ನಿಲ್ಲಿಸುತ್ತೀನಿ, ಎಚ್ಚರ.
ಲೇ ಭೀಮ್ಯಾ, ಮುಂದಿನ ಸಮಯಕ್ಕೆ ಸಾಧಿಸುವೆ ನನ್ನ ಈ ಸಮರವನ್ನು. ನಾನಿನ್ನು ಬರುತ್ತೇನೆ.
ಆ ಸಮರಕ್ಕೆ ಸಿದ್ಧನಾಗುವೆ ಈ ಹುಲಿರಾಯ. ಹಾ ದೀಪ, ಏನು ನಿನ್ನ ವ್ಯವಸ್ಥೆ?
ನೋಡಿ, ಸಮಯಕ್ಕೆ ಸರಿಯಾಗಿ ಬಂದು ನನ್ನ ಮಾನ ಪ್ರಾಣ ಎರಡನ್ನೂ ಕಾಪಾಡಿದ್ರಿ. ನಿಮಗೆ ನನ್ನ ಕಡೆಯಿಂದ ಅನಂತ ನಮಸ್ಕಾರಗಳು. ಹಾಗೆ ನೀವು ನನ್ನ ತಂದ ಮಾತನ್ನ ನಡೆಸ್ಕೊಡ್ಬೇಕು.
ಅದೇನಂತ ಬೇಗ ಬಾಯಿ ಬಿಚ್ಚಿ ಹೇಳಬಾರ್ದೆ.
ನೋಡಿ, ಈ ಭಾರತ ಎಂಬ ನೆಲದಲ್ಲಿ ಹೆಣ್ಣಿಗಾಗಿ ಹೋರಾಡಿ ಶ್ರೀಮಂತರು ಹಣ ಇದೆ ಅಂತ ಸೊಕ್ಕಿನಿಂದ ಮೆರಿತಾ ಇದ್ರಲ್ಲ, ಅಂತ ಶ್ರೀಮಂತರ ಸೊಕ್ಕನ್ನು ಅಡಗಿಸಿ ನನ್ನ ಕೈ ಹಿಡಿಬೇಕೆಂದು ನಿಮ್ಮ ಕಾಲು ಹಿಡಿದು ಬಿಡ್ಕೋತಾ ಇದ್ದೀನಿ.
ಎದ್ದೇಳು ದೀಪ, ಇದಕ್ಕೆಲ್ಲ ನಿಮ್ಮ ಅಣ್ಣ ಒಪ್ಪಬೇಕಲ್ಲ.
ನೋಡಿ, ನಮ್ಮ ಅಣ್ಣನನ್ನ ನಾವು ಒಪ್ಪಿಸ್ತೀನಿ, ನೀವು ಮಾತ್ರ ನನ್ನ ಕೈ ಹಿಡಿತೀರ ತಾನೇ?
ಆಯ್ತು ದೀಪ, ಆ ಚಂದ್ರನ ಹಿಂಬಾಲಿಸಿದಂತೆ ತಾರೆಯಂತೆ ನೀ ನನ್ನ ಹಿಂಬಾಲಿಸಿ ನನ್ನೊಂದಿಗೆ ಕುಣಿದು ಹಾಡು ಬರೆ.
ಆಯ್ತು, ನಿಮ್ಮಿಷ್ಟದಂತೆ ಆಗಲಿ.